ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದಲ್ಲಿ ಅದೆಷ್ಟೋ ಧಾರಾವಾಹಿಗಳು ಬಂದು ಹೋಗಿದೆ. ಉದಯ ಟಿವಿ ಕಾಲದ ಪಾರ್ವರಿ ಭಾಗೀರಥಿಯಿಂದ ಹಿಡಿದು ಇಂದಿನ ಭಾಗ್ಯಲಕ್ಷ್ಮಿವರೆಗೂ ಅದೆಷ್ಟೋ ಲೆಕ್ಕ ಇಲ್ಲದಷ್ಟು ಧಾರಾವಾಹಿಗಳು ತೆರೆಕಂಡಿದೆ. ಆದರೆ ಜನರ ಮನಸ್ಸು ಗೆದ್ದ ಸೀರಿಯಲ್ಗಳನ್ನ ಪ್ರೇಕ್ಷಕರು ಇನ್ನೂ ಮರೆತಿಲ್ಲ. ಆ ಸೀರಿಯಲ್ನಲ್ಲಿ ನಟಿಸಿದ್ದ ಒಬ್ಬೇ ಒಬ್ಬ ಕಲಾವಿದರನ್ನು ಜನ ಮರೆತಿಲ್ಲ. ಕಾರಣ ಅವರು ನಟಿಸ್ತಾ ಇದ್ದ ನಟನೆ ಅಂತಹದ್ದು. ಅವರದ್ದು ಬರೀ ಪಾತ್ರಗಳಾಗಿರ್ಲಿಲ್ಲ, ಪಾತ್ರದಲ್ಲೇ ತಾವೇ ಒಬ್ಬರಾಗಿ ಅಭಿನಯಿಸ್ತಾ ಇದ್ರು. ಅಂಥವರಲ್ಲಿ ನಟಿ deepika ಕೂಡ ಒಬ್ರು. deepika ಅಂದ್ರೆ ನಾಗಿಣಿ ಧಾರಾವಾಹಿಯ ನಟಿ deepika ಅಲ್ಲ, ಕುಲವಧು ಧಾರಾವಾಹಿಯ deepika. ಆತ್ಮೀಯರೇ, deepika ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಕುಲವಧು ಧಾರಾವಾಹಿಯ ಧನ್ಯ ಅಂದ್ರೆ ಯಾರ್ ತಾನೇ ಮರಿತಾರೆ ಹೇಳಿ? ಯಾಕಂದ್ರೆ ಒಂದು ಟೈಮ್ನಲ್ಲಿ ಇಡೀ ಕರ್ನಾಟಕ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ ಪಾತ್ರ ಅದು. ಇವತ್ತು ಇದೇ ನಟಿ deepika ಹತ್ತಾರು ಪಾತ್ರಗಳನ್ನ ಮಾಡಿದ್ದಾರೆ. ಕೆಲವು ಸಿನಿಮಾಗಳ ಜೊತೆಗೆ ಹಲವಾರು ಧಾರಾವಾಹಿಗಳಲ್ಲೂ ಅಭಿನಯಿಸಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಜನ ಗುರುತಿಸ್ತಿರೋದು ಕುಲವಧು ಧಾರಾವಾಹಿಯ ಧನ್ಯ ಅನ್ನೋ ಕ್ಯಾರೆಕ್ಟರ್ ಮೂಲಕವೇ. ಯಾಕಂದ್ರೆ ಆ ಧಾರಾವಾಹಿಯನ್ನ ಆ ಮಟ್ಟಿಗೆ ಜನ ಇಷ್ಟಪಟ್ಟಿದ್ರು. ಆತ್ಮಿಕರೇ, ನಟಿ deepika ಬಗ್ಗೆ ಧನ್ಯ ಆಗಿ ಅಷ್ಟೇ ಗೊತ್ತು, ಆದ್ರೆ ವೈಯಕ್ತಿಕ ವಿಷಯಗಳು ಬಹುತೇಕರಿಗೆ ಗೊತ್ತಿಲ್ಲ. ಇವರ ಹಿನ್ನೆಲೆ ಏನು, ಧಾರಾವಾಹಿ ಲೋಕಕ್ಕೆ ಕಾಲಿಟ್ಟಿದ್ ಹೇಗೆ, ಇವರ ಗಂಡ ಏನ್ ಮಾಡ್ಕೊಂಡಿದ್ದಾರೆ, ಇದೆಲ್ಲದರ ಬಗ್ಗೆ ಹೆಚ್ಚಿನದಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಹೀಗಾಗಿಯೇ ಇವರ ಬಗ್ಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ಬನ್ನಿ. ಸ್ಟೋರಿ ಶುರು ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಭಿನಯದ ಗಂಧಗಾಳಿ ಗೊತ್ತಿರದ deepika ಅವರಿಗೆ ಮೊಟ್ಟ ಮೊದಲ ಸೀರಿಯಲ್ನಲ್ಲೇ ಮುಖ್ಯ ಪಾತ್ರಕ್ಕೆ ಆಯ್ಕೆಯಾಗಿದ್ದನ್ನ ನೆನೆಸ್ಕೊಂಡ್ರೆ ಎಂದಿಗೂ ಅರಗಿಸಿಕೊಳ್ಳೋದಿಕ್ಕಾಗ್ತಾ ಇಲ್ಲ. ಕುಲವಧು ಧಾರಾವಾಹಿ ಸಾವಿರಕ್ಕೂ ಹೆಚ್ಚು ಎಪಿಸೋಡ್ ಮುಗಿಸಿತ್ತು. ಕನ್ನಡ ಕಿರುತೆರೆ ಪಾಲಿಗೆ ಟಾಪ್ ಒನ್ ಟಿಆರ್ಪಿ ಲಿಸ್ಟ್ನಲ್ಲಿತ್ತು. ಇಂಥ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ ಮಾಡಿದವರು ನಟಿ deepika. ಆತ್ಮೀಯರೇ, ನಟಿ deepika ಮೂಲತಃ ಭರತನಾಟ್ಯ ಕಲಾವಿದೆಯಾಗಿದ್ರಿಂದ ಶಾಲಾ ದಿನಗಳಿಂದಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಡೆ ಹೆಚ್ಚಿನ ಒಲವಿತ್ತು. ತುಂಬಾನೇ ವೇದಿಕೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ರು. ಆದ್ರೆ ಅಭಿನಯ ಅನ್ನೋದು ಅಷ್ಟಾಗಿ ಗೊತ್ತಿರಲಿಲ್ಲ. ಅದು ನಟಿ deepika ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಟೈಮ್ ಹೊಸ ಧಾರಾವಾಹಿಗೆ ಆಡಿಷನ್ ಕರೆದಿದ್ರು. ಇದನ್ನ ನೋಡಿದ deepika ನಾನು ಹೋಗಬಹುದಾ ಅನ್ನೋ ಅರೆ ಮನಸ್ಸಿನಲ್ಲಿದ್ರು. ಆದ್ರೆ ತಮಗೆ ನಟನೆಯ ಗಂಧಗಾಳಿ ಗೊತ್ತಿಲ್ಲದ ಕಾರಣ ಬೇಡ ಅಂತ ಸುಮ್ಮನಿದ್ರು. ಆದ್ರೆ deepika ಸ್ನೇಹಿತರೆ ತುಂಬಾ ಒತ್ತಾಯ ಮಾಡಿ ಆಡಿಷನ್ಗೆ ಕಳಿಸಿದ್ರು. ಏನಾಗುತ್ತೋ ಏನೋ ಅಂತ ಆಡಿಷನ್ ಸಹ ಕೊಟ್ಟು ಬಂದಿದ್ರು. ಕೊನೆಗೊಂದು ದಿನ ನೀವು ನಮ್ಮ ಸೀರಿಯಲ್ಗೆ ಮೇನ್ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದೀರಾ ಅಂತಿದ್ದಂತೆ deepika ಒಂದು ಕ್ಷಣ ಶಾಕ್ ಆಗಿ ಹೋಗಿದ್ರು. ಆತ್ಮೀಯರೇ, ಕುಲವಧು ಧಾರಾವಾಹಿಯ ಧನ್ಯ ಪಾತ್ರ ದೊಡ್ಡ ಹಿಟ್ ಆಗ್ತಾ ಇದ್ದಂತೆ ಸಿನಿಮಾದಿಂದಲೂ ಒಂದಿಷ್ಟು ಅವಕಾಶಗಳು ಹರಿದು ಬರೋದಕ್ಕೆ ಶುರುವಾದ್ವು. ಚಿಟ್ಟೆ ಅನ್ನೋ ಸಿನಿಮಾದ ಮೂಲಕ ಮೊದಲ ಬಾರಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ರು. ನಂತರ ನನ್ ಮಗಳೇ ಹೀರೋಯಿನ್ ಸಿನಿಮಾದಲ್ಲಿಯೂ ನಾಯಕಿಯಾಗಿ ಬಣ್ಣ ಹಚ್ಚಿದ್ರು. ಕೇವಲ ಕನ್ನಡ ಮಾತ್ರ ಅಲ್ಲ, ತೆಲುಗಿನ ಇಟ್ಲು ಸಿನಿಮಾದಲ್ಲಿಯೂ ನಾಯಕಿಯಾಗಿ ನಟಿಸುವ ಅವಕಾಶ ಗಿಟ್ಟಿಸಿಕೊಂಡಿದ್ರು. ಹೀಗೆ ಕನ್ನಡ ಮತ್ತು ತೆಲುಗು ಎರಡೂ ಕ್ಷೇತ್ರದಲ್ಲೂ ನಟಿಯಾಗಿ ನಟಿಸಿದ್ದ deepika ಗೆ ಅದ್ಯಾಕೋ ಲಕ್ ಕೈ ಹಿಡಿಲೇ ಇಲ್ಲ. ಕಿರುತೆರೆಯಲ್ಲಿ ಸಿಕ್ಕಂತ ಸಕ್ಸಸ್ ಸಿನಿಮಾ ಲೋಕದಲ್ಲಿ ಸಿಗಲೇ ಇಲ್ಲ. ಹೀಗಾಗಿ ಮತ್ತೆ ಸೀರಿಯಲ್ಗೆ ಕಂಬ್ಯಾಕ್ ಮಾಡಿದ್ರು. ಬರೋಬ್ಬರಿ ಐದಾರು ವರ್ಷಗಳ ಕಾಲ ಧನ್ಯ ಆಗಿ ಕಿರುತೆರೆ ವೀಕ್ಷಕರನ್ನ ರಂಜಿಸಿದ್ದ deepika ಮುಂದೆ ಬದಲಾಗಿದ್ದು ಆರತಿಯಾಗಿ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಆರತಿಗೊಬ್ಬ ಕೀರ್ತಿಗೊಬ್ಬ ಧಾರಾವಾಹಿಯಲ್ಲಿ ಆರತಿಯಾಗಿ ಕಾಣಿಸಿಕೊಂಡಿದ್ರು. ಆದ್ರೆ ಈ ಸೀರಿಯಲ್ ಕುಲವಧು ರೀತಿ ದೊಡ್ಡ ಹೆಸರು ತಂದ್ಕೊಡ್ಲಿಲ್ಲ. ಟಿಆರ್ಪಿಯಲ್ಲಿ ಹಿಂದೆ ಬಿದ್ದಿದ್ರಿಂದ ಅರ್ಧದಲ್ಲೇ ಪ್ರಸಾರ ನಿಲ್ಲಿಸಿತ್ತು. ಆತ್ಮೀಯರೇ, ಸದ್ಯ ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಿರೋ ಸೇವಂತಿ ಸೀರಿಯಲ್ನಲ್ಲಿ ನಟಿ deepika ನಟಿಸ್ತಿದ್ದಾರೆ. ಈ ಧಾರಾವಾಹಿಯಲ್ಲೂ ಕೂಡ ನಟಿ deepika ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಎರಡ್ಮೂರು ಧಾರಾವಾಹಿ ಸೋತ ಬಳಿಕ ಸೇವಂತಿ ಮತ್ತೆ ದೊಡ್ಡ ಹಿಟ್ ಆಗಿದೆ. ಈ ಧಾರಾವಾಹಿ ಸಾವಿರಕ್ಕೂ ಹೆಚ್ಚು ಸಂಚಿಕೆ ಪೂರೈಸಿ ಮುನ್ನುಗ್ತಾ ಇದೆ. ಆತ್ಮೀಯರೇ, ಈಗೀಗೆಲ್ಲ ಸಾವಿರ ಸಂಚಿಕೆ ಪೂರೈಸೋದು ಅಂದ್ರೆ ಸಣ್ಣ ವಿಚಾರ ಅಲ್ಲ ಬಿಡಿ. ಆದ್ರೆ deepika ಗೆ ಈ ಅದೃಷ್ಟ ಒಲಿದಿದೆ. ಒಂದೆರಡು ಧಾರಾವಾಹಿಗಳು ಬ್ಯಾಕ್ ಟು ಬ್ಯಾಕ್ ಸಾವಿರ ಸಂಚಿಕೆ ಮುಗಿಸಿದೆ. ಕನ್ನಡದ ಜೊತೆಗೆ ತೆಲುಗಿನಲ್ಲೂ ನಟಿ deepika ಕಮಾಲ್ ಮಾಡ್ತಿದ್ದಾರೆ. ಕನ್ನಡದ ಜೊತೆ ಜೊತೆಗೆ ತೆಲುಗು ಧಾರಾವಾಹಿಯಲ್ಲೂ ನಟಿಸ್ತಿದ್ದಾರೆ. ಎಂಟಿಕಿ ದೀಪಂ ಇಲ್ಲಾಲು ಅನ್ನೋ ತೆಲುಗು ಧಾರಾವಾಹಿಯಲ್ಲಿ ನಾಯಕಿ ಕೃಷ್ಣಪ್ರಿಯೆಯಾಗಿ ಮೋಡಿ ಮಾಡ್ತಿದ್ದಾರೆ. ಹೀಗೆ ಬಣ್ಣದ ಲೋಕದಲ್ಲಿ ಮಿಂಚ್ತಾ ಇರೋ ನಟಿ deepika ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮದುವೆಯಾಗಿದ್ದಾರೆ. ಗಂಡ ಕೂಡ ಬಣ್ಣದ ಲೋಕದಲ್ಲೇ ಬದುಕು ಕಡ್ಕೊಂಡವರು. ಆತ್ಮೀಯರೇ, ಇನ್ನು deepika ಅವರ ಬಾಳ ಸಂಗಾತಿ ವಿಷಯಕ್ಕೆ ಬರೋದಾದ್ರೆ deepika ಗಂಡ ಕೂಡ ದೊಡ್ಡ ಸ್ಟಾರ್ ನಟ. ಇವರ ಹೆಸರು ಆಕರ್ಷ್. ಬದುಕು ಧಾರಾವಾಹಿಯ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದ ಆಕರ್ಷ್ ಹತ್ತಾರು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಪ್ರಿಯದರ್ಶಿನಿ, ಅಮೃತವರ್ಷಿಣಿ, ಗೃಹಲಕ್ಷ್ಮಿ, ವಾರಸ್ದಾರ, ಅವರು ಮತ್ತು ಶ್ರಾವಣಿ, ಮಾನಸ ಸರೋವರ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಆದ್ರೆ deepika ಆಕರ್ಷ್ ಒಂದಾಗಿದ್ದು ಮಾತ್ರ ಕುಲವಧು ಧಾರಾವಾಹಿಯಲ್ಲಿ. ಒಂದೇ ಸೀರಿಯಲ್ನಲ್ಲಿ ಇಬ್ಬರು ಅಭಿನಯಿಸ್ತಾ ಇದ್ದಿದ್ರಿಂದ ಇಲ್ಲಿಂದಲೇ ಪ್ರೇಮಕತೆ ಹುಡ್ಕೊಂಡಿದೆ. ಶೂಟಿಂಗ್ಗೆ ನಿತ್ಯ ಬರ್ತಿದ್ದಾಗ deepika ಹಾಗೂ ಆಕರ್ಷ್ ಒಡನಾಟ ಶುರುವಾಗಿತ್ತು. ಮೊದಲು ಸ್ನೇಹ ಆಗಿದ್ದು ಕೊನೆಗೆ ಪ್ರೀತಿಗೆ ತಿರುಗ್ತು. ಇಬ್ಬರು ಮನಸಾರೆ ಇಷ್ಟಪಟ್ಟಿದ್ರಿಂದ ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆ ಆದ್ರು. ಸದ್ಯ ಆಕರ್ಷ್ ಕನ್ನಡದ ಯಾವ ಧಾರಾವಾಹಿಯಲ್ಲೂ ಕಾಣಿಸ್ತಿಲ್ಲ. ತೆಲುಗಿನಲ್ಲಿ ಬ್ಯುಸಿಯಾಗಿದ್ದು ಪ್ರಮುಖ ಪಾತ್ರಗಳನ್ನೇ ನಿರ್ವಹಿಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.